ಅಸಲಿ ಪದಾರ್ಥಗಳನ್ನೇ ಮೀರಿಸುವಂತಿದೆ ನಕಲಿ ಮಸಾಲೆ ಐಟಂಗಳು. ನಕಲಿ ಕಲಬೆರಕೆ ಮಸಾಲೆ ಪದಾರ್ಥ ನೋಡಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಯಾವ್ದು ಅಸಲಿ ಯಾವ್ದು ನಕಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಕಲಬೆರಕೆ ಮಸಾಲೆ ಪದಾರ್ಥ Raichur ನಲ್ಲಿ ರಾಜಾರೋಷವಾಗಿ ನಡೀತಾ ಇದೆ ಈ ಕಲಬೆರಕೆ ದಂಧೆ. Manvi ಪಟ್ಟಣದ ಇಸ್ಲಾಂ ನಗರದಲ್ಲಿ ಕ್ರಿಮಿಗಳು ಮನೆಹಾಳ್ ಕೆಲಸ ಮಾಡ್ತಾ ಇದ್ದಾರೆ. ಏರಿಯಾದ ಪಾಳು ಬಿದ್ದಂತಹ ಮನೆಯಲ್ಲಿ ಕಲಬೆರಕೆ ಮತ್ತು ಬಣ್ಣ ಮಿಕ್ಸಿಂಗ್ ಮಾಡ್ತಾ ಇದ್ದಾರೆ. ಕೆಮಿಕಲ್ ಮಿಕ್ಸಿಂಗ್ ಘಟಕದ ಮೇಲೆ ಆಹಾರ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಕಳಪೆ ಆಹಾರ ಮತ್ತು ಕೆಮಿಕಲ್ ನೋಡಿ ಆಹಾರ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ನೋಡಿ, ಅಸಲಿ ಪದಾರ್ಥಗಳನ್ನೇ ಮೀರಿಸುವಂತಹ ರೀತಿಯಲ್ಲಿ ಮಸಾಲಾ ಐಟಂಗಳನ್ನ ಇಲ್ಲಿ ರೆಡಿ ಮಾಡಲಾಗತ್ತೆ. ಅದಕ್ಕೆ ಕಲರ್ ಮಿಕ್ಸಿಂಗ್ ಆಗತ್ತೆ. ಯಾವ್ದು ತಿನ್ನೋದು ಯಾವ್ದು ಬಿಡೋದು ಅನ್ನುವಂತಹ ಪರಿಸ್ಥಿತಿ ಈಗ ಸದ್ಯ ಎದುರಾಗಿರೋದು. ನೋಡಿ, ಕೆಲವೊಂದು ಭಾಗದಲ್ಲಿ ಕಡಿಮೆಗೆ ಸಿಗುತ್ತೆ ಅಂತ ಹೇಳಿ ತಗೊಂಡ್ ಬರ್ತಾರೆ, ಅಡಿಗೆ ಮಾಡ್ತಾರೆ. ಆದ್ರೆ ಅದಕ್ಕೆ ಯಾವ ರೀತಿ ಕಲರ್ ಮಿಕ್ಸಿಂಗ್ ನಡೆಯುತ್ತೆ, ಯಾವ ರೀತಿ ಫೇಕ್ ಆಗಿ ಮಾರ್ತಾರೆ, ಫೇಕ್ ಐಟಮ್ಸ್ಗಳನ್ನ ಮಾಡ್ತಾರೆ.
ಹ್ಞೂ
ಅದು ಅಡಿಗೆ ಪದಾರ್ಥ ಆಗಿರ್ಬೋದು, ಸ್ನ್ಯಾಕ್ ಐಟಮ್ಸ್ ಆಗಿರ್ಬೋದು, ಬೇಳೆ ಕಾಳುಗಳಾಗಿರ್ಬಹುದು, ಎಲ್ಲದರಲ್ಲೂ ಕೂಡ ಈಗ ನಕಲಿ ಮಾಡುವಂತಹ ಒಂದು ಪದ್ಧತಿ ಹೆಚ್ಚಾಗ್ತಾ ಇದೆ. ಅಂತಹ ಒಂದು ಭಾಗದಲ್ಲಿ ಆಹಾರ ಅಧಿಕಾರಿಗಳು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಕಂಡು ಬಂದಂತಹ ದೃಶ್ಯದ ಫುಟೇಜ್ಗಳನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ಒಂದು ಪಾಳು ಬಿದ್ದಂತಹ ಸ್ಥಳ, ಅಲ್ಲಿ ಮಸಾಲಾ ಐಟಮ್ಸ್ಗಳು ರೆಡಿ ಆಗ್ತಾ ಇತ್ತು. ನೀವೇನು ಗಮನಿಸ್ತಾ ಇದ್ದೀರಿ, ಎಲ್ಲವೂ ಕೂಡ ಮೂಟೆ ಮೂಟೆ ಕಟ್ಟಿಟ್ಟಂತಹ ಪದಾರ್ಥಗಳು.
ನೋಡಿ, ಏನು ಹುಳ ಗಿಳ ಏನಾರ.
ಅದನ್ನ ಅಧಿಕಾರಿಗಳು ನೋಡಿ ಶಾಕ್ ಆಗಿದ್ದಾರೆ. ನಿಜಕ್ಕೂ ಇಂಥದ್ದೆಲ್ಲ ನಡೆಯತ್ತಾ? ಇನ್ನು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ಸಿಗತ್ತೆ ಅಂತ ಹೇಳಿ ತಂದ್ ತಂದ್ಬಿಡ್ತೀವಿ, ಆದ್ರೆ ಅದಕ್ಕೆ ಯಾವ ರೀತಿ ಕೆಮಿಕಲ್ ಅನ್ನ ಮಿಕ್ಸ್ ಮಾಡ್ತಾರೆ ಅದು ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ.
ಅದು ಕೆಂಪು ತೋರಿಸೋ ಬಟಾಣಿ.
ಯಾರಿಗೂ ಕಾಣದಂತಹ ರೀತಿಯಲ್ಲಿ ಒಂದು ಪಾಳು ಬಿದ್ದಂತಹ ಮನೆಯಲ್ಲಿ ಈ ರೀತಿ ಕೆಲಸ ನಡೀತಾ ಇತ್ತು.
ಪುಟಾಣಿ ಅವು ನೀರಾಗ ತೋರಿಸಿಟ್ಟು.
ಬೇಳೆ ಕಾಳುಗಳು, ಮಸಾಲಾ ಪದಾರ್ಥಗಳು ಎಲ್ಲವೂ ಕೂಡ ಕಲಬೆರಕೆ. ಅಲ್ಲಿ ಕಲರ್ ಮಿಕ್ಸಿಂಗ್ ನಡೀತಾ ಇತ್ತು. ತುಂಬಾ ಲೋ ಕ್ವಾಲಿಟಿ ಐಟಮ್ಸ್ಗಳನ್ನ ಅಲ್ಲಿ ತಯಾರು ಮಾಡಲಾಗ್ತಾ ಇತ್ತು.
ಅದು ಕೆಂಪು ತೋರಿಸೋ ಬಟಾಣಿ. ಪುಟಾಣಿ ಅವು ನೀರಾಗ ತೋರಿಸಿಟ್ಟು.